ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬರೀ ಮೂರೇ ಮೂರು ಸಾಮಗ್ರಿನ ಬಳಸಿ ಒಂದು ರಿಚ್ ಆಗಿರೋ ಸ್ವೀಟನ್ನು ಮಾಡ್ತಾಯಿದ್ದೀನಿ. ಹೊಸದಾಗಿ ಅಡುಗೆ ಮಾಡೋದು ಕಲಿತವರು ಕೂಡ ಈ ಸ್ವೀಟನ್ನು ಈಸಿಯಾಗಿ ಮಾಡ್ಬೋದು. ತುಂಬಾ ಸಿಂಪಲ್ ಫ್ರೆಂಡ್ಸ್, ನಿಜವಾಗ್ಲೂ ಒಂದು ರಿಚ್ ಸ್ವೀಟ್ ಅಂತಲೇ ಹೇಳ್ಬೋದು. ಈ ಸ್ವೀಟನ್ನು ಮಾಡಲಿಕ್ಕೆ ಬರೀ ಮೂರೇ ಮೂರು ಸಾಮಗ್ರಿಗಳು ಸಾಕು. ಪನ್ನೀರು, ಸ್ವಲ್ಪ ಮಿಲ್ಕ್ ಪೌಡ್ರು, ಹಾಗೆ ಒಂದು ಕಂಡೆನ್ಸ್ ಮಿಲ್ಕ್ ಇದ್ದರೆ ಸಾಕು. ಈ ಸ್ವೀಟ್ ಸೂಪರಾಗಿ ರೆಡಿ ಆಗುತ್ತೆ. ಮೊದಲಿಗೆ ಸ್ವೀಟ್ ಮಾಡೋದನ್ನ ನೋಡ್ಕೊಳ್ಳೋಣ. ಒಂದು ಗ್ಲಾಸ್ ಜಾರ್ ತೊಗೊಂಡು ನಾನು ಅರ್ಧ ಕೆ ಜಿಯಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ಪನ್ನೀರನ್ನ ಸಣ್ಣದಾಗಿ ಕೈಯಲ್ಲೇ ಪುಡಿ ಮಾಡ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ನಿಜವಾಗ್ಲೂ ಕುಂದ ತಿಂದಷ್ಟು ಫೀಲ್ ಬರುತ್ತೆ, ಸಖತ್ತಾಗಿರುತ್ತೆ ಸ್ವೀಟು. ಮತ್ತು ತುಂಬ ಸಿಂಪಲ್ಲು, ಹಾಗೆ ಕಡಿಮೆ ಸಮಯ, ಒಂದು ನಾಲ್ಕು ನಿಮಿಷಕ್ಕೆಲ್ಲ ಈ ಸ್ವೀಟ್ ರೆಡಿ ಆಗಿಬಿಡುತ್ತೆ. ಪನ್ನೀರ್ನೆಲ್ಲ ಹೀಗೆ ಸಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು. ಈ ಥರ ಕೈಯಲ್ಲೇ ಉದ್ರುದ್ರಾಗಿ ಮಾಡ್ಕೊಳ್ಬೇಕು, ಚಿಕ್ಕ ಚಿಕ್ಕದಾಗಿ, ಗಂಟು ಒಂದು ಸ್ವಲ್ಪನೂ ಇರಬಾರ್ದು. ಪನ್ನೀರನ್ನ ಪುಡಿ ಮಾಡ್ಕೊಂಡಿದ್ದಾಯಿತು. ಈಗ ಸ್ಟವ್ ಹಚ್ಕೊಂಡು ನಾನು ಒಂದು ಪಾನ್ನ ಇಟ್ಕೊಳ್ತಿದ್ದೀನಿ. ಮೊದಲಿಗೆ ಒಂದು ಮೂವತ್ತು ಗ್ರಾಮಷ್ಟು ಮಿಲ್ಕ್ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಅಷ್ಟು. ಅದರ ಜೊತೆಗೆ ನಾನ್ನೂರು ಎಮ್ ಎಲ್ ಅಷ್ಟು ಮಿಲ್ಕ್ ಮೇಡನ್ನು ಹಾಕ್ಕೊಳ್ತಿದ್ದೀನಿ. ಇದೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಗಂಟಿಲ್ಲದೆ ನೀಟಾಗಿ ಮಿಕ್ಸ್ ಆಗೋ ಥರ ಕೈ ಆಡಿಸ್ಕೊಳ್ಬೇಕು. ತುಂಬ ಬೇಗ ರೆಡಿಯಾಗೋ ಸ್ವೀಟು ಫ್ರೆಂಡ್ಸ್. ಒಂದು ನಾಲ್ಕರಿಂದ ನಾಲ್ಕೂವರೆ ನಿಮಿಷದಲ್ಲಿ ಸ್ವೀಟೆಲ್ಲ ರೆಡಿಯಾಗಿ ನಾವು ಜಾರಲ್ಲಿ ಸುರ್ಕೊಳ್ಬೋದು. ನೋಡಿ, ಎರಡು ಚೆನ್ನಾಗಿ ಗಂಟಿಲ್ದೇ ಮಿಕ್ಸ್ ಆಗಿದೆ. ಇವಾಗ ಈ ಹಂತದಲ್ಲಿ ಪುಡಿ ಮಾಡಿ ಇಟ್ಕೊಂಡಿರೋಂಥ ಪನ್ನೀರನ್ನ ಸುರ್ಕೊಳ್ತೀನಿ. ಸ್ವೀಟ್ ನಿಜವಾಗ್ಲೂ ತುಂಬಾ ರಿಚ್ ಆಗಿರುತ್ತೆ, ಅಷ್ಟೇ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಕುಂದ ತಿನ್ನೋ ಥರ ಫೀಲ್ ಬರುತ್ತೆ, ಸಖತ್ತಾಗಿರುತ್ತೆ. ಹೊಸದಾಗಿ ಅಡುಗೆ ಮಾಡೋರು ಕೂಡ ಈ ಸ್ವೀಟನ್ನು ಮಾಡ್ಬೋದು. ಈಸಿ ರೆಸಿಪಿ ಇದು. ಪನ್ನೀರು ಮಿಲ್ಕ್ ಮೇಡೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಕಲಕಬೇಕಷ್ಟೆ. ಒಂದು ಮೂರುವರೆ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಕರೆಕ್ಟಾಗಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಪನ್ನೀರೆಲ್ಲ ಕರಗಿ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ನೋಡಿ, ಎಲ್ಲ ನೀಟಾಗಿ ಬ್ಲೆಂಡ್ ಆಗ್ತಾ ಇದೆ. ಸ್ವಲ್ಪ ಕೈ ಬಿಡ್ದೇ ಕಲಕ್ತಾ ಇರಬೇಕು ಅಷ್ಟೇ. ಮಿಲ್ಕ್ ಪ್ರಾಡಕ್ಟ್ ಆಗಿರೋದ್ರಿಂದ ತಳ ಹಿಡಿದ್ರೆ ಚೆನ್ನಾಗಿರಲ್ಲ. ಕೈ ಬಿಡದೇನೆ ಕೈ ಆಡಿಸ್ತಾನೆ ಇರಬೇಕು.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದೆ, ಮಿಕ್ಸ್ ಆಯಿತು. ಇಷ್ಟೇ ಪ್ರೋಸೆಸ್ ಫ್ರೆಂಡ್ಸ್. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಒಂದು ಗ್ಲಾಸ್ ಕಂಟೈನರ್ನ ತೊಗೊಂಡಿದ್ದೀನಿ, ಅದಕ್ಕೆ ಬಟರ್ ಪೇಪರ್ನ ನಾನು ಹಾಕ್ಕೊಂಡಿದ್ದೀನಿ. ಈ ಮಿಶ್ರಣನ ಅದರಲ್ಲಿ ಸುರ್ಕೊಳ್ಬೇಕು. ಪಾನ್ ಅಗಲ ಇರೋದ್ರಿಂದ ಚೆಲ್ಲೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ಪೂನಲ್ಲಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಸುರ್ಕೊಳ್ಬೋದು ಕೂಡ. ಎರಡು ಕಂಟೈನರಷ್ಟು ಸ್ವೀಟು ರೆಡಿ ಆಯಿತು ನೋಡಿ. ಮೇಲೆ ಸ್ವಲ್ಪ ಲೈಟಾಗಿ ತಟ್ಕೊಂಡು ಬಿಡಬೇಕು. ಅದರ ಮೇಲೆ ಅಲಂಕಾರಕ್ಕೋಸ್ಕರ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಬೋದು. ನಾನು ಅದಕ್ಕೆ ಬಾದಾಮಿ ಮತ್ತು ಪಿಸ್ತಾನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಅಲಂಕಾರ ಮಾಡ್ಕೊಳ್ತೀನಿ. ಬಾದಾಮಿನ ಹಾಕ್ಕೊಂಡೆ, ಹಾಗೆ ಪಿಸ್ತಾನು ಕೂಡ ಅಲಂಕರಿಸ್ಕೊಳ್ತೀನಿ. ಸ್ವೀಟು ರೆಡಿ ಆಯಿತು ಸ್ನೇಹಿತರೆ. ಇದನ್ನು ಎರಡು ಅವರು ನಾರ್ಮಲ್ ಟೆಂಪ್ರೇಚರಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಆಮೇಲೆ ನಾವು ಕಟ್ ಮಾಡ್ಕೊಳ್ಬೇಕು ಸ್ವೀಟನ್ನು. ನಾನು ಟೂ ಅವರ್ಸು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಟೂ ಅವರ್ಸು ಫ್ರಿಜ್ಜಲ್ಲಿ ಇಟ್ಟು ತೆಗೆದಿದ್ದೀನಿ. ಈಗ ಬಟರ್ ಪೇಪರ್ ಸಮೇತನೇ ಎತ್ತಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸ್ವೀಟ್, ಸೂಪರಾಗಿದೆ ನಿಜವಾಗ್ಲೂ. ಈಗ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡು ಬಿಡೋಣ. ಮನೆಗೆ ಗೆಸ್ಟ್ ಬಂದರೂ ಕೂಡ ಕೊಡೋಕ್ಕೆ ತುಂಬಾ ರಿಚ್ ಆಗಿರುತ್ತೆ. ಹಾಗೆ ಮನೆಯಲ್ಲಿರೋರು ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಈ ಸ್ವೀಟು. ಮಕ್ಕಳಿಗಂತೂ ತುಂಬಾ ಫೇವರೇಟ್ ಇದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ಲಾಗಿ ಒಂದು ರಿಚ್ ಸ್ವೀಟ್ನ ಮಾಡ್ಕೊಳ್ಬೋದು ಅಂತ. ಈ KALAKAND SWEET RECIPE ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.